ಭದ್ರಾವತಿಯ ಮೈಸೂರು ಕಾಗದ ಕಾರ್ಖಾನೆ ಪುನಶ್ಚೇತನಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸನ್ನದ್ಧವಾಗಿದ್ರು ಕೇಂದ್ರದ ಬಿಜೆಪಿ ಬಿಡ್ತಿಲ್ಲ ಎಂದು ಶಾಸಕ ಸಂಗಮೇಶ್ ಕಮಲಪಾಳ್ಯ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ಇನ್ನು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಕಾರ್ಖಾನೆ ಮುಚ್ಚಿದ್ದು ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ ಭದ್ರಾವತಿ ಕಾಗದ ಕಾರ್ಖಾನೆಗೆ ಐದು ಹೆಕ್ಟರ್ ಅರಣ್ಯ ಭೂಮಿಯನ್ನ ನೀಲಿಗಿರಿ ಬೆಳೆಯಲು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಲವತ್ತು ವರ್ಷಗಳ ಅವಧಿಗೆ ಗುತ್ತಿಗೆ ನೀಡಲಾಗಿದೆ ಆದರೆ ಅರಣ್ಯ ಭೂಮಿಯನ್ನ ಕೇಂದ್ರ ಸರ್ಕಾರದ ಅನುಮತಿ ಇಲ್ಲದೆ ನೀಡುವಂತಿಲ್ಲ ಇನ್ನೊಂದೆಡೆ ಕಚ್ಚಾ ಸಾಮಗ್ರಿ ಸಿಗದೆ ಕಾರ್ಖಾನೆ ನಡೆಯದು ಈ ಸಂದಿಗ್ಧವನ್ನ ಈಗ ಬಗೆಹರಿಸಬೇಕಾಗಿದೆ ಬಿಜೆಪಿ ಕೇವಲ ರಾಜಕೀಯ ಮಾಡ್ತಾ ಇದೆ ಅವರಿಗೆ ಕಾರ್ಖಾನೆ ಓಪನ್ ಆಗೋದು ಬೇಕಾಗಿಲ್ಲ ಅಂದ್ರು ಇನ್ನು ಎಂಪಿಎಂ ಕಾರ್ಯಾಚರಣೆಗೆ ಪ್ರತಿ ವರ್ಷ ಹತ್ತು ಲಕ್ಷ ಟನ್ ಕಚ್ಚಾ ಸಾಮಗ್ರಿ ಬೇಕು ಸದ್ಯಕ್ಕೆ ಕಾರ್ಖಾನೆಗೆ ಕೊಟ್ಟಿರುವ ಭೂಮಿಯಿಂದ ಕೇವಲ ಎರಡು ಲಕ್ಷ ಟನ್ ಮಾತ್ರ ಸಿಗ್ತಾ ಇದೆ ರಾಜ್ಯದಲ್ಲಿ ನೀಲಗಿರಿ ಬೆಳೆಯೋದನ್ನ ನಿಷೇಧಿಸಲಾಗಿದೆ ಹೀಗಾಗಿ ಕಾರ್ಖಾನೆಯ ಪುನಶ್ಚೇತನಕ್ಕೆ ಹೊಸ ದಾರಿ ಕಂಡುಕೊಳ್ಳಬೇಕಾಗಿದೆ ಎಂದು ವಿವರಿಸಿದರು ಆರ್ ಎಸ್ ಸ್ಕೀಮ್ನಲ್ಲಿ ನಾನ್ನೂರ ನಾಲ್ಕು ಕೋಟಿ ಹಣವನ್ನು ಕೊಟ್ವಿ ನಂತರ ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ ನಮ್ಮ ಸರ್ಕಾರ ಬಂದರೆ ನಾವು ಅದಕ್ಕೆ ಪುನಃ ಪ್ರಾರಂಭ ಮಾಡಿ ಖಾಸಗಿ ಅವರಿಗಾರಾಯಿತು ಕೋರ್ಟ್ಗೆ ಸರ್ಕಾರ ಸೊಮ್ಮೆಲ್ಲದಾರಾಯಿತು ಪ್ರಾರಂಭ ಮಾಡಿಸಿ ಎಲ್ಲ ಕಾ ಯುವಕರಿಗೆ ಉದ್ಯೋಗ ಕೊಡಿಸ್ತೀವಿ ಅಂತೇಳಿ ಹೇಳಿದ್ವಿ ಸರ್ಕಾರ ಈಗಾಗಲೇ ಎಲ್ಲ ರೀತಿಯ ಕ್ರಮ ಕೈಗೊಂಡಿದೆ ಆದರೆ ಕೇಂದ್ರ ಸರ್ಕಾರ ಬಿ ಜೆ ಪಿಯಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಈ ಒಂದು ಎಂ ಪಿ ಎಂ ಕಾರ್ಖಾನೆಯ ಫಾರೆಸ್ಟ್ ಇಲಾಖೆಗೆ ಎನ್ ಒ ಸಿ ಕೊಡೋಲ್ಲ ಅಂಥೇಳಿ ಓಕೆ ಹಾಕ್ತಿದ್ದಾರೆ ಇದು ರಾಜಕೀಯ ಉದ್ದೇಶದಿಂದ ಮಾಡಿದ್ದಾರೆ ಕಾಂಗ್ರೆಸ್ನವರು ಮಾಡಬಾರ್ದು ಅಂತೇಳಿ ಬಿ ಜೆ ಪಿಯವರು ಕಾಂಗ್ರೆಸ್ಗೆ ಎಟ್ಟೆಸು ಬರಲಿ ಅಂತೇಳಿ ಇದನ್ನು ತಡೆ ಹಿಡಿದಿದ್ದಾರೆ ಇದನ್ನು ರಾಜಕಾರಣ ಮಾಡೋ ಬಿಟ್ಟು ನಮಗೆ ಫಾರೆಸ್ಟ್ ಇಲಾಖೆಯಿಂದ ಎನ್ ಸಿ ಕೇಂದ್ರ ಸರ್ಕಾರದಿಂದ ಕೊಡಬೇಕು ಕೊಟ್ಟ ತಕ್ಷಣವೇ ನಮ್ಮ ಸರ್ಕಾರ ಟೆಂಡ್ರು ಕರೆದು ಡಿ ಸಿಗೆ ಕೊಡೋಕ್ಕೆ ತಯಾರಿದ್ದೀವಿ ದಯವಿಟ್ಟು ಇದನ್ನು ಕಾರ್ಮಿಕ ಬಂಧುಗಳು ಅರ್ಥ ಮಾಡ್ಕೋಬೇಕು ರಾಜ್ಯ ಸರ್ಕಾರದಲ್ಲಿ ಎಲ್ಲ ಥರದ ಕೆಲಸ ನೆಗದೆ ಮುಗಿದೋಗಿದೆ ಈಗ ಕೇಂದ್ರ ಸರ್ಕಾರ ಎನ್ ಓ ಸಿ ಕೊಟ್ಟರೆ ಈ ಕೆ ಪ್ರಾರಂಭ ಮಾಡೋಕ್ಕೆ ಅನುಕೂಲ ಆಗುತ್ತೆ ದಯವಿಟ್ಟು ಅವ್ರಿಗೆ ಮತ್ತು ಕೇಳಬೇಡಿ ಇದು ನಮ್ಮ ಕಾರ್ಖಾನೆಯ ಅಭಿವೃದ್ಧಿ ಮಾಡ ಓಪನ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಈಶ್ವರ್ ಖಂಡೆಯವರು ಎಂ ಬಿ ಪಾಟೀಲ್ ನಾವು ಮತ್ತು ಎಲ್ಲ ನಮ್ಮ ಮುಖಂಡರುಗಳು ರೆಡಿ ಇದೀವಿ ಇದೊಂದು ಕೇಂದ್ರ ಸರ್ಕಾರದವರು ಕೊಕ್ಕೆ ಹಾಕಿ ಕೂತಿದ್ದಾರೆ ಕೊಕ್ಕೆ ಹಾಕಕ್ಕೆ ಬಿಟ್ಟು ರಾಜಕಾರಣ ಮಾಡೋಕ್ಕೆ ಬಿಟ್ಟು ಎನ್ ಸಿ ಕೊಟ್ಟರೆ ತಕ್ಷಣ ಪ್ರಾರಂಭ ಮಾಡ್ತೀವಿ